ಏನ್ರಿ?
ಹಾ, ಇದು ಯಾವ ಮಷಿನ್ ಐತ್ರಿ ಇದು?
ಅದು ಅದು ಶೇಂಗಾದಂತ ಮಣ್ಣು ತೆಗಿಯೋ ಮಷಿನ್ ರೀ ಅದ.
ಹಾ, ಹ್ಯಾಂಗ್ರಿ ಅದೇನ್ರಿ?
ಅದ ಶೇಂಗಾದೊಳಗ ಮಣ್ಣಿನ ಹೆಂಡಿ ಅದು ಬಂದಿರ್ತಾವಲ್ರಿ, ಅವನ್ನ ತೆಗಿತೈತ್ರಿ ಅದ.
ಹಾ ರೀ.
ಅದ ಅಂದ್ರ ಮೇಲೆ ಹಾಕ್ಬಿಟ್ರ ಶೇಂಗಾ ಬೇರೆ ಮಣ್ಣು ಬೇರೆ ಡಿವೈಡ್ ಮಾಡ್ತೈತ್ರಿ ಅದು.
ಆ ಶೇಂಗಾದ ಹಾ ಹಾ ರೀ.
ಹಂಗ ಹಂಗಾಗಿ ಅದನ್ನ ಕೊಡುದೈತ್ರಿ ಅದ.
ಹಾ ರೀ.
ಎರಡ್ ಸಾವಿರದ ಇಪ್ಪತ್ತ್ ಮಾಡಲ್, ಒಂದ್ ಮೂರ್ ಮೂರುವರೆ ವರ್ಷದ ಐತ್ರಿ ಅದ ಮಷಿನ್.
ಎರಡ್ ಸಾವಿರದ ಇಪ್ಪತ್ತ್ ಮಾಡಲ್ ಐತೇನ್ರಿ?
ಹಾ, ಇಪ್ಪತ್ತ್ ರೀ. ಒಮಿಯೋ ಅಂತ ಬರ್ತೈತ್ರಿ ಅದ.
ಉಮಿಯೋ ಕಂಪ್ನಿ ಏನ್ರಿ?
ಚಲೋ ಐತ್ರಿ. ಹಾ, ಚಲೋ ಐತ್ರಿ, ಒಳ್ಳೇದೈತಿ.
ಹಾ ರೀ.
ಅಡ್ಡಿ ಇಲ್ರಿ.
ಕಂಡೀಷನ್ ಹೆಂಗೈತ್ರಿ ಸರ್?
ಕಂಡೀಷನ್ ಗುಡ್ ಕಂಡೀಷನ್ ಐತ್ರಿ. ಇಲ್ಲೇನ್ ಸ್ಟಾರ್ಟ್ ಐತ್ರಿ ಈಗ ಅದ.
ಈಗ ಸ್ಟಾರ್ಟ್ ಐತೇನ್ರಿ?
ಹಾ, ಸ್ಟಾರ್ಟ್ ಐತಿ. ಲೇಬರ್ ಪ್ರಾಬ್ಲಮ್ ಇದ್ದಿದ್ದು ಕೊಡಾಕ್ತೇವ್ ನಾವು ಅಷ್ಟೇ.
ಹಾ ರೀ. ಯಾವ್ರಿಗೆ ಐತ್ರಿ ಅಣ್ಣ ಗಾಡಿ?
ಅದು ಧಾರವಾಡ ಡಿಸ್ಟಿಕ್, ಹುಬ್ಳಿ ತಾಲೂಕು, ಹಳ್ಯಾಳದೊಳಗ ಐತ್ರಿ.
ಹಳ್ಯಾಳ ಒಳಗ್ರಿ?
ಹಾ, ಹಳ್ಯಾಳ ಅಂತಂದ್ರ ಹುಬ್ಳಿ ತಾಲೂಕು ರೀ.
ಹಾ ರೀ.
ಹುಬ್ಳಿಯಿಂದ ಒಂದ್ ಹದಿನೈದು ಕಿಲೋಮೀಟರ್, ಹತ್ತು ಕಿಲೋಮೀಟರ್.
ಹಾ ರೀ. ಆ ರೇಟ್ ರೀ ಅಣ್ಣ?
ರೇಟ್ ನಾವು ಅದು ಜಾಸ್ತಿ ಐತ್ರಿ, ಒಂದು ಮೂವತ್ತು ಹೇಳ್ತೇವ್ರಿ.
ಒಂದು ಮೂವತ್ತು ರೀ.
ಹೆಚ್ಚು ಕಡಿಮೆ ಹಾ
ಹಾ ರೀ.
ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವ್ರಿ.
ಸ್ವಲ್ಪ ಕಡಿಮೆ ಆಗ್ತೈತೇನ್ರಿ?
ಹಾಂ ರೀ.
ಹಾ, ಆಯ್ತು ಆಯ್ತು sir.
Okay sir, okay, right.